ನಮ್ಮ ಭಾಗದ ಹಿರಿಯರು ನಾಯಕರಾಗಿರ್ತಕ್ಕಂಥ ಶ್ರೀ
ಭಾರತ್ ಮಾತಾ ಕಿ ಜಿಂದಾಬಾದ್ ಬೋಲೋ ಜಿಂದಾಬಾದ್. ಶಕ್ತಿ ಗುಡುಗಿದರೆ ವಿಧಾನಸೌಧ ನಡುಗುವುದು, ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ ವಿಧಾನಸೌಧ ನಡುಗುವುದು.
ಮಾಡಬೇಕು. ಆದ ಕಾರಣ ಈ ಪ್ರತಿಭಟನೆ ಎಲ್ಲರೂ ಯಶಸ್ವಿಯಾಗಿ ಸಂಪೂರ್ಣಗೊಳಿಸಬೇಕಂತ ಎಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧನ್ಯವಾದ.
ನಾನು ನೀವೆಲ್ಲ ನಮ್ಮ ಕುಟುಂಬ, ರೈತ ಕುಟುಂಬ, ನೀವು ನಮ್ಮ ಕುಟುಂಬಗಳನ್ನ.
ರೈತರ ಬೇಡಿಕೆಯನ್ನು ಈಡೇರಿಸುವಂತದ್ದಾಗಬೇಕು ಅಂದಾಗ ನಮಗೂ ಸ್ವಾರ್ಥಕತೆ ಅಂತಕ್ಕಂಥ ಒಂದು ಆಲೋಚನೆ ಇಟ್ಕೊಂಡು ನಾವೆಲ್ಲರೂ ಕೂಡಿದೆವು. ಇನ್ನೊಂದು ಏನಂತ ಹೇಳ್ತಂದ್ರೆ, ಎಲ್ಲ ಸರ್ಕಾರದಿಂದ ಹೆಂಗ್ ಕೊಡಕ್ ಆಗ್ತತಿ ಖಜಾನೆಯಿಂದ ಅಂತ ಹೇಳ್ತ. ಕರ್ನಾಟಕ ರಾಜ್ಯದೊಳಗೆ 5 ಕೋಟಿ ಟನ್ ಹೋದ ವರ್ಷ ಹಂಗಾಮಿನೊಳಗೆ ಕಬ್ಬು ನುರ್ಸ್ಯಾರ. ಇದು ವರ್ಷ ಕೂಡ 5ರಿಂದ 6 ಕೋಟಿ ಟನ್ ಕಬ್ಬು ಐತಿ. ಬಾಗಲಕೋಟೆ ಜಿಲ್ಲೆ ಒಳಗ 1 ಕೋಟಿ 50 ಲಕ್ಷ ಟನ್ ಕಬ್ಬು ಐತಿ ನಮ್ಮ ರೈತರ ಹೊಲದೊಳಗ. ಪಕ್ಕದ ಜಿಲ್ಲೆ ಬೆಳಗಾವಿ ಒಳಗ ಹೋದ ಹಂಗಾಮಿನೊಳಗ 1 ಕೋಟಿ 90 ಲಕ್ಷ ಟನ್ ನುರ್ಸಿದ್ರ ಈ ವರ್ಷ 2 ಕೋಟಿ ಟನ್ ಕಬ್ಬು ಐತಿ. ನಮ್ಮ ಎರಡು ಜಿಲ್ಲೆ ಏನತ್ಲೆ ಬೆಳಗಾವಿ ಮತ್ತು ಬಾಗಲಕೋಟೆ ಜಿಲ್ಲೆ ಒಳಗ ಅತಿ ಕಬ್ಬಿನ ಮೇಲೆ ಅವಲಂಬನೆ ನಾವಾದಂತವ್ರು. ಅದಕ್ಕಾಗಿ ಕಬ್ಬಿನಿಂದ ನಿನಗೆ ಟ್ಯಾಕ್ಸ್ ಬರ್ತೈತಿ. 2015-16ನೇ ಇಸ್ವಿ ಒಳಗ ರೇಣುಕಾ ಸುಗರ್ಸ್ ಮಾಲಕ್ತಿ ಒಡತಿ ವಿದ್ಯಾ ಮುಳಕುಂಬಿ ಅಂತಕ್ಕಂತ ಮಾಲಕ್ತಿ ಪತ್ರಿಕೆ ಮುಖಾಂತರ ವರದಿ ಮಾಡಿಸಿದ್ರೆ ಏನಂತ ಹೇಳ್ತಂದ್ರ, ಬೇಕಿದ್ರ ಖಜಾನೆ ಒಳಗಿಂದ ದುಡ್ಡು ಕೊಡ್ಲಿ, ನಾವ 4,000 ಟನ್ ಕಬ್ಬು ಟ್ಯಾಕ್ಸ್ ಕೊಡ್ತೀವಿ ಅಂತೇಳಿ. ಅದಕ್ಕಾಗಿ ನಿಮ್ಮ ಸರ್ಕಾರಕ್ಕೆ ಕಬ್ಬು ಬೆಳೆಗಾರರಿಂದ ಏನ ಟನ್ ಕಬ್ಬಿಗೆ 4,000 ರೂಪಾಯಿ ಅಂತ ಟ್ಯಾಕ್ಸ್ ಬರ್ತೈತ್ಲೆ, ಪುಣ್ಯಾತ್ಮ ಟನ್ ಕಬ್ಬಿಗೆ 500 ರೂಪಾಯಿ ಕೊಡು. 4 ಕೋಟಿ ಟನ್ ಕಬ್ಬು ಐತಿ ಕರ್ನಾಟಕ ರಾಜ್ಯದೊಳಗ, 2,000 ಕೋಟಿ ರೂಪಾಯಿ ಕೊಡು. ಪಂಚ ಗ್ಯಾರಂಟಿ ಅಧ್ಯಕ್ಷದಿಂದ 40,000 ಕೋಟಿ ಗಂಟ್ಲೆ ದುಡ್ಡು ಕೊಡ್ತಿ. ರೈತರು ಅನ್ನದಾತರು ಬೀದಿಗೆ ಬಂದಿವು, ರೈತ ಪರಿಸ್ಥಿತಿ ಚಿಂತಾಜನಕವಾಗೈತಿ. ಅದಕ್ಕಾಗಿ ತಾವೆಲ್ಲರೂ ಕೂಡ ಭಾಗವಹಿಸಿರಿ. ಸಿದ್ದರಾಮಯ್ಯ ಅವರಿಗೆ ಈ ವೇದಿಕೆ ಮುಖಾಂತರ ನಾವು ಇಷ್ಟ ಮನವಿ ಮಾಡ್ಕೊಳ್ಳೋದು, ಕಾರ್ಖಾನೆ ಮಾಲೀಕರನ್ನ ರೈತರನ್ನ ಕರೆಸಿ ನಿನ್ನ ಖಜಾನೆಯಿಂದ ಕೊಡ್ತೀವಿ, ಕಾರ್ಖಾನೆ ಮಾಲೀಕರಿಂದ ಇಸಿದು ಕೊಡ್ತೀವಿ ಗೊತ್ತಿಲ್ಲ.
ರಾಜ್ಯದ ರೈತರಿಗೆ ಒಂದು ಅನುಕೂಲ ಮಾಡ್ರಿ ಅಂತಕ್ಕಂತ ಒಂದು ಸಂದೇಶವನ್ನ ಕೊಡ್ತಾ, ಯಾಕಂದ್ರೆ ಬಹಳಷ್ಟು ಜನ ಮಾತಾಡಕ್ ಬಂದರೆ ತಾವೆಲ್ಲರೂ ಮಾತಾಡ್ರಿ, ಇನ್ನೂ ಸಾಕಷ್ಟು ಸಂಘಟನೆದವ್ರು ಮಾತಾಡ್ರಿ, ಯಾಕಂದ್ರೆ ಈ ತರ ಗೊಂದಲ ಬೇಡ. ಎಲ್ಲರಿಗೆ ಬಂದಂತವ್ರಿಗೆ ಮತ್ತೊಮ್ಮೆ ಕೃತಜ್ಞತೆ ಹೇಳಿ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮ.